ಕುಮಟಾ ಎಪಿಎಂಸಿಯು ದಲ್ಲಾಳರಿಗೆ ನೋಟಿಸ್ ನೀಡಿದ ಹಿನ್ನೆಲೆಯಲ್ಲಿ ದಲ್ಲಾಳರು ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ರೊಚ್ಚಿಗೆದ್ದ ರೈತರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಕುಮಟಾ ಎಪಿಎಂಸಿಯಲ್ಲಿ ರೈತರು ನೀಡುವ ಅಡಿಕೆಯ ತೂಕದಲ್ಲಿ ದಲ್ಲಾಳರು ಮೋಸ ಮಾಡುತ್ತಾರೆ. 50 ಕೆಜಿ ಅಡಿಕೆಯ ಮೇಲೆ 100 ಗ್ರಾಂ ಜಾಸ್ತಿ ತೂಕ ಪಡೆಯುತ್ತಾರೆಂದು ರೈತರೊಬ್ಬರು ನೀಡಿದ ದೂರಿನ ಮೇರೆಗೆ ಎಪಿಎಂಸಿ ಕಾರ್ಯದರ್ಶಿಯವರು ಎಲ್ಲ ದಲ್ಲಾಳರಿಗೆ ನೋಟಿಸ್ ಜಾರಿ ಮಾಡಿದ್ದರು. ರೈತರಿಗೆ ಸರಿಯಾದ ತೂಕ ನೀಡುವಂತೆ ಸೂಚಿಸಿದ್ರು. ಈ ಸಂಬಂಧ ಬೇಸರಗೊಂಡ ದಲ್ಲಾಳರು ಇಂದು ಏಕಾಏಕಿ ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ದೂರ ದೂರದಿಂದ ಅಡಿಕೆ ತಂದ ರೈತರಿಗೆ ವ್ಯಾಪಾರ ನಡೆಯದೆ ಸಮಸ್ಯೆಯಾಯಿತು. ಇದರಿಂದ ಆಕ್ರೋಶಗೊಂಡ ರೈತರು ಮತ್ತು ದಲ್ಲಾಳರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಕಾರ್ಯದರ್ಶಿಗಳು ನೀಡಿದ ನೋಟಿಸ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲ್ಲಾಳರು ಮತ್ತು ಎಪಿಎಂಸಿ ಕಾರ್ಯದರ್ಶಿಯವರ ನಡುವೆ ಮಾತಿನ ಚಕಮಕಿ ಕೂಡ ನಡೆದು ಕೆಲಕಾಲ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು.
ಬಂದು ಇವತ್ತು ಬಂದು ಅಂತ ಎಲ್ಲರಿಗೂ ಹೇಳ್ತಾರೆ, ರೈತ ಅಡಿಕೆ ತತ್ತಿದೆ. ಮತ್ತೆ ಸಣ್ಣ ವಿಚಾರ ಮಾಡಿ, ಯಾರೋ ಏನೋ ಹೇಳ್ತಾರೆ ಅಂತ ಇಲ್ಲಿ ರೈತರನ್ನ ಗೋಳು ಕಂಬುದಲ್ಲ. ಆದ್ರೆ ನಾಳೆ ಮಧ್ಯದಲ್ಲಿ ಯಾರು ಅಡಿಕೆ ಇಡುವ ಕೆಲಸ ಮಾಡೋದಿಲ್ಲ. ನಾವು ಹೇಳುದು ಅದೇ ರೈತರು ಹೇಳ್ತಾರೆ, ನೀವು ನಿಮ್ಮ ಅಡಿಕೆ ಇವತ್ತು ವ್ಯಾಪಾರ ಆಗುದಿಲ್ಲ ಅಂತ ಗಾಡಿ ತಗೊಂಡು ಅಡಿಕೆ ಮನೆ ತಗೊಂಡು ಮತ್ತೆ ಟೆಂಡರ್ ಕರೆದಿ ನಿಮ್ದು ವ್ಯಾಪಾರ ಆಗಿ ನಾವು ರೈತರು ಮನೆಗೆ ಹೋಗುದು ಯಾವಾಗ? ಹೌದು, ಈಗ ನಿಮ್ಮ ಒಳಗಿನ ರಾಜಕೀಯದಲ್ಲಿ ಪಾಪ ರೈತರು ನನ್ನನ್ನು ಮಧ್ಯದಲ್ಲಿ ಕೊಲಿ ಮಾಡಬಾರ್ದು. ಬಹಳ ಬೇಜಾರು. ನಾವು ಬೆಳಿಗ್ಗೆ 9 6 ಗಂಟೆಗೆ ಮನೇಲಿ ಗಾಡಿ ಲೋಡ್ ಮಾಡ್ಕೊಂಡು ಇಲ್ಲಿ ಬಂದ್ಕೊಂಡು ಇಲ್ಲಿ ವನವಾಸ ಹೊಡ್ತೀವಿ. ಊಟ ಇಲ್ಲ, ಚಾ ಇಲ್ಲ. ಇಷ್ಟು ವರ್ಷ ನಡ್ಕೊಂಡ್ ಏನೂ ಇಲ್ಲ. ಈಗ ಅದೇನೋ ಇದಾಯ್ತಂತೆ, ಒಂದು ಕೆಜಿ ತೂಕ ಜಾಸ್ತಿ ಆಯ್ತಂತೆ.
ಅವ್ರ ಮನೇಲಿ ಯಾಕೆ ಮನಿಕೊಂಡು ಬರ್ಬೇಕಲ್ಲ ಅವರು.
ಆದ್ರೆ ಇಲ್ಲಿ ಅಡಿಕೆ ಇವತ್ತು ಕರೆಯಲು ವ್ಯಾಪಾರಸ್ಥರು ಬರುವುದಿಲ್ಲ ಅಂತ, ಇವತ್ತು ಟೆಂಡರ್ ಕರೆಯುವುದಿಲ್ಲ ಅಂತ ಇದ್ದಾರೆ ಅವರು ಒಕ್ಕಟ್ಟಾಗಿ. ಅದು ಯಾಕೆ ಏನು ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ನಮಗೆ ಗೊತ್ತಿಲ್ಲ ಇವತ್ತಿಲ್ಲಿ ಬಂದಿದ್ದು. ಯಾಕೆಂದ್ರೆ 500ರಿಂದ 600 ಕ್ವಿಂಟಲ್ ಅಡಿಕೆ ಮೇಲೆ ಎಲ್ಲ ರೈತರು ತಂದಿದ್ದಾರೆ, ಎಲ್ಲ ಬಡವರು. ಇವತ್ತು ಅಡಿಕೆ ತಂದಂತ ಎಲ್ಲ ರೈತರು ಸಾಮಾನ್ಯ ಅವ್ರದ್ದೇ ಪರಿಸ್ಥಿತಿಗೆ ಅನುಗುಣವಾಗಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ತಂದಿದ್ದು. ಆದ್ರೆ ಅದಕ್ಕೆ ಯಾರು ಇವತ್ತು ಟೆಂಡರ್ ಅನ್ನು ಕರೀತಾ ಇಲ್ಲ. ಅವ್ರು ಕೇಳಿದವಾಗ ಇವತ್ತು ಯಾವುದೋ ಒಂದು ವಿಷಯ ಹೇಳ್ತಾ ಇದ್ದಾರೆ ಅವರು, ಇವತ್ತು ಆಗುದಿಲ್ಲ. ನಾವೇನು ಹೇಳ್ತಾ ಇದ್ದೇವೆ ಕೇಳಿದ್ರೆ, ಇವತ್ತು ನಮಗೆ ವ್ಯಾಪಾರ ಆಗ್ಬೇಕು, ನಾವು ತಂದಂತ ಅಡಿಕೆ ಇವತ್ತು ಖರೀದಿ ಆಗ್ಬೇಕು. ಹಾಗಿದ್ರೆ ಮಾತ್ರ ನಮ್ಮದಾದಂಥ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಅವರು ಈ ನಮ್ಮ ಅಡಿಕೆಯನ್ನು ಖರೀದಿ ಮಾಡಿ ನಾಳೆ ಅದ್ರ ಬಗ್ಗೆ ಸಮಸ್ಯೆ ಏನಿದೆ ಅಂತ ರೈತರನ್ನ ಎಲ್ಲರನ್ನೂ ಕರೆದು ಸಭೆ ಕರೆದು ಅದರಿಂದ ಪರಿಹಾರ ಹುಡುಕೊಳ್ಳಿ.
ಬಳಿಕ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಸತೀಶ್ ಗೌಡ ಅವರು ರೈತರು, ದಲ್ಲಾಳರು ಮತ್ತು ಎಪಿಎಂಸಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಎಪಿಎಂಸಿ ಸದಸ್ಯ ಅರವಿಂದ್ ಪೈ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿಎಸ್ ಭಟ್ ಅವರು ರೈತರಿಗೆ ಅಡಿಕೆ ತೂಕದಲ್ಲಿ ಮೋಸವಾಗುತ್ತಿದೆ ಎಂಬ ನಿರಾಧಾರವಾದ ದೂರು ನೀಡಿದರು. ಆ ದೂರಿನಂತೆ ಅವರನ್ನು ಮತ್ತು ಸಂಬಂಧಪಟ್ಟ ದಲ್ಲಾಳರನ್ನು ಕರೆಯಿಸಿ ಸಮಸ್ಯೆ ಇತ್ಯರ್ಥ ಮಾಡಬೇಕಾದ ಎಪಿಎಂಸಿ ಅಧಿಕಾರಿಗಳು ನೇರವಾಗಿ ದಳ್ಳಾಳರಿಗೆ ನೋಟಿಸ್ ಜಾರಿ ಮಾಡಿರುವುದು ಸರಿಯಾದ ಕ್ರಮವಲ್ಲ. ಅವರು ನೀಡಿದ ನೋಟಿಸ್ ಪ್ರಕಾರ ವ್ಯಾಪಾರ ನಡೆಸಲು ಕೆಲ ದಿನಗಳ ಸಮಯಾವಕಾಶ ಬೇಕಾಗುತ್ತದೆ. ಅಲ್ಲದೆ ರೈತರು ನೀಡಿದ ಅಡಿಕೆಯಲ್ಲಿ ಎಲ್ಲಾ ರೀತಿಯ ಅಡಿಕೆಗಳು ಸೇರಿರುತ್ತದೆ. ರೈತರು ತಂದಾಗ ಇರುವ ಅಡಿಕೆಯ ತೂಕಕ್ಕೂ ಟೆಂಡರ್ ಪ್ರಕ್ರಿಯೆ ಮುಗಿದು ಕೊನೆಯಲ್ಲಿ ತೂಕ ಮಾಡಿದಾಗ ವ್ಯತ್ಯಾಸ ಬರುತ್ತದೆ. ಅಂದರೆ ಹಸಿ ಅಡಿಕೆ ಸೇರ್ಪಡೆಯಾಗಿರುತ್ತದೆ. ಹಾಗಂತ ನಾವು ರೈತರಿಗೆ ಸಮರ್ಪಕವಾದ ತೂಕ ಮತ್ತು ದರವನ್ನೇ ನೀಡಿದ್ದೇವೆ. ಹಸಿ ಅಡಿಕೆಗೂ ಕ್ರಯವಾಗುವ ಸೌಲಭ್ಯ ನಮ್ಮ ಎಪಿಎಂಸಿಯಲ್ಲಿ ಮಾತ್ರ ಇದೆ. ಹಾಗಾಗಿ ನಮ್ಮ ದಲ್ಲಾಳರಿಂದ ಯಾವುದೇ ಒಬ್ಬ ರೈತನಿಗೂ ಮೋಸವಾಗಿಲ್ಲ. ಹಲವು ದಶಕಗಳಿಂದಲೂ ಈ ವ್ಯವಹಾರ ನಡೆಯುತ್ತಿದೆ. ಅಲ್ಲದೆ ರೈತರು ದಲ್ಲಾಳರ ಬಳಿಯೇ ಅಡಿಕೆ ವ್ಯಾಪಾರ ಮಾಡುವ ಅಗತ್ಯವೂ ಇಲ್ಲ. ಮಾರುಕಟ್ಟೆಯಲ್ಲೂ ವ್ಯಾಪಾರ ಮಾಡುವ ಸ್ವಾತಂತ್ರ್ಯ ರೈತರಿಗೆ ಇದೆ. ಆದರೂ ಕುಮಟಾ ತಾಲೂಕು ಸೇರಿದಂತೆ ಹೊನ್ನಾವರ, ಅಂಕೋಲಾ ತಾಲೂಕಿನ ರೈತರು ಕೂಡ ಕುಮಟಾ ಎಪಿಎಂಸಿಯಲ್ಲೇ ವ್ಯಾಪಾರ ಮಾಡುತ್ತಾರೆ ಎಂದರೆ ದಲ್ಲಾಳರು ಪ್ರಾಮಾಣಿಕ ಮತ್ತು ಪಾರದರ್ಶಕವಾಗಿ ಅಡಿಕೆ ವ್ಯಾಪಾರ ಮಾಡುತ್ತಾರೆಂಬುದು ಇದಕ್ಕೆ ಸಾಕ್ಷಿ. ಹಾಗಾಗಿ ದೂರು ನೀಡಿದ ಪ್ರಕರಣ ಇತ್ಯರ್ಥವಾಗುವವರೆಗೆ ಮೊದಲಿನಂತೆ ಯಥಾಸ್ಥಿತಿಯಲ್ಲಿ ಎಪಿಎಂಸಿಯಲ್ಲಿ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಡುವಂತೆ ವಿನಂತಿಸಿದರು. ಇದಕ್ಕೆ
ಕೆಲವು ದಿನಗಳಿಂದ ಪತ್ರಿಕೆಯಲ್ಲಿ ಕುಮಟಾ ಎಪಿಎಂಸಿಯಲ್ಲಿ 2 ಕೆಜಿ ಅಡಿಕೆ ಅಥವಾ ಏನೇನೋ ಬರ್ತಾ ಇದೆ, ತಾವು ನೋಡಿದಿರಿ, ಓದಿದ್ದೀರಿ ಪತ್ರಿಕೆಗಳಲ್ಲಿ. ಆದರೆ ಈ ಎಪಿಎಂಸಿ ಒಂದು ಮಾದರಿ ಎಪಿಎಂಸಿ ಆಗಿ ರೈತರಿಗೆ ಪ್ರಾಮಾಣಿಕ ವ್ಯವಸ್ಥೆ ಕೊಡುವಲ್ಲಿ ಬದ್ಧವಾಗಿದೆ ಅಂತ ನಾವು ಸ್ಟೇಟ್ಮೆಂಟ್ ಕೊಟ್ಟಾಗ ಆ ವ್ಯಕ್ತಿ ಮತ್ತೆ ಪುನಃ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಅವರ ಸಭೆಯಲ್ಲಿ ಏನು ನಡೀತು ಅದರ ವಿರುದ್ಧವಾಗಿ ಆರೋಪ ಅಲ್ಲಗಳೆಯುತ್ತೇನೆ, ಸಮಯ ಬಂದಾಗ ನಾನು ಉತ್ತರ ಕೊಡ್ತೇನೆ ಇತ್ಯಾದಿಗಳನ್ನು ಮಾಡಿದ್ದು ಪತ್ರಿಕೆಯಲ್ಲಿ ಬಂದಿದ್ದು ತಮಗೆ ಗೊತ್ತಿದೆ. ಇವತ್ತ ವಿಷಯ ಏನಾಯ್ತು ಅಂದ್ರೆ, ಅವರ ದೂರವಾಣಿ ಕರೆ ಹಾಗೂ ಕಡೆಗೆ ಬಂದಂತ ಒಂದು ಲಿಖಿತ ಮನವಿಯ ಮೇರೆಗೆ ಅವರ ಕರ್ತವ್ಯ ಮಾಡುವ ದಿಶೆಯಲ್ಲಿ ಕಾರ್ಯದರ್ಶಿಗಳು ಇಲ್ಲಿ ಎಲ್ಲಾ ದಲಾಲರಿಗೆ ನೋಟಿಸ್ ಕೊಟ್ಟರು. ಅವರು ಆ ನೋಟಿಸ್ ಅನ್ನ ಪ್ರಕಾರ ಅಡಿಕೆಯನ್ನು ತೂಕ ಮಾಡಿ ಮರುದಿನ ವರ್ತಕರಿಗೆ ಹ್ಯಾಂಡ್ ಓವರ್ ಮಾಡುವ ಪದ್ಧತಿ ಇದೆ. ಮಾಡಬೇಕಾದ್ರೆ ತೂಕ ಕಡಿಮೆ ಬಂದಾಗ ಎರಡು ವ್ಯಾಪಾರದಲ್ಲಿ ದಲಾಲರ ಹತ್ರ ಕೇಳಿದವಾಗ ದಲಾಲರು ವರ್ತಕರ ಸಂಘಕ್ಕೆ ಲೆಟರ್ ಕೊಟ್ಟರು, ನೋಡಿ ನಮಗೆ ನಿರ್ದೇಶನ ಇದೆ. ಸೊ ವರ್ತಕರು ವರ್ತಕರ ಸಂಘದ ಪರವಾಗಿ ದಲಾಲರು ಎಪಿಎಂಸಿಗೆ ಒಂದು ಲೆಟರ್ ಕೊಟ್ಟರು. ಇದರ ಮಧ್ಯದಲ್ಲಿ ಮತ್ತೊಂದು ಎಪಿಎಂಸಿ ಲೆಟರ್ ಬಂತು, ಅವರು ಒತ್ತಡ ಬಂದಿತ್ತು, ಅದರಲ್ಲೂ ಅದೇ ಬರೆದ್ರು ನಿಖರವಾಗಿ ತೂಕ. ಇಲ್ಲಿ ಸಮಸ್ಯೆ ಏನಂದ್ರೆ 0 + 0 = 0. ಇಲ್ಲಿ ಯಾವ ವರ್ತಕನಿಂದ ಹೆಚ್ಚು ಹೋಗಿ ಯಾವ ವ್ಯಾಪಾರಿಗೆ ಸಿಕ್ಕಿದೆ ಹೇಳುವಂತದ್ದು ಏನೂ ಇಲ್ಲ. ನಿಖರವಾಗಿ ಪ್ರಾಮಾಣಿಕವಾಗಿ ತೂಕ ಕೊಡ್ಲಿಕ್ಕೆ ಇದ್ದದ್ದು ಎಪಿಎಂಸಿ ವ್ಯವಸ್ಥೆ. ಆ ವ್ಯವಸ್ಥೆಗೆ ಒಳಪಟ್ಟುಕೊಂಡು ನಾವು ಪ್ರಾಮಾಣಿಕವಾಗಿ ಕರಾವಳಿಯ ಮಂಗಳೂರಿನಿಂದ ಕಾರವಾರದಲ್ಲಿ ಎಲ್ಲೂ ಇಲ್ಲದ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಸರ್ಕಾರಕ್ಕೆ ನಾವು ಸ್ಪಂದಿಸ್ತಾ ಇದ್ದೇವೆ. ರೈತರು ಪ್ರಾಮಾಣಿಕವಾಗಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಅಡಿಕೆ ತರ್ತಾ ಇದ್ದಾರೆ. ಟೆಂಡರ್ ವ್ಯವಸ್ಥೆ ಪಾರದರ್ಶಕವಾಗ್ತಾ ಇದೆ. ನೂರಾರು ವ್ಯಾಪಾರಸ್ಥರು ಟೆಂಡರ್ ಹಾಕ್ತಾರೆ, ಟೆಂಡರ್ ಫಾರ್ಮ್ ಅಲ್ಲಿ ಗ್ರಾಮ್ ಟು ಗ್ರಾಮ್ ಬರೀತಾರೆ. ಇಷ್ಟೆಲ್ಲ ಪಾರದರ್ಶಕ ವ್ಯವಸ್ಥೆ ಮಂಗಳೂರಿನಲ್ಲಿಲ್ಲ. ರಾಜ್ಯದ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ ಮಂಗಳೂರಿನಲ್ಲಿ ಪಾಪ ರೈತ ವರ್ತಕನ ಮನೆಗೆ ಹೋಗಿ ತೂಕ ಮಾಡಿಕೊಡ್ಬೇಕು, ಈ ವ್ಯವಸ್ಥೆ ಇದೆ. 1,500 ಕೋಟಿಯ ಯಾರ್ಡಿದೆ ಮಂಗಳೂರಿನ ಬೈಕಂಪಾಡಿಯಲ್ಲಿ ನೋಡಿ ಹೋಗಿ 1,500 ಪಡೆದು ಈ ಯಾಕೆ ನಾವು ಇಲ್ಲಿ ಸೇರಿದ್ದೇವೆ ಹೇಳುವಂತ ಒಂದು ನನ್ನ ಅನಿಸಿಕೆಯನ್ನು ತಮ್ಮ ಮುಂದಿಡ್ತಾ.
ಎಲ್ಲ ರೈತರು ಮತ್ತು ದಳ್ಳಾಳರ ಸಮ್ಮತಿ ಸೂಚಿಸಿದ್ದರಿಂದ ತಹಶೀಲ್ದಾರ್ ಸತೀಶ್ ಗೌಡ ಅವರು ಯಥಾಸ್ಥಿತಿ ಕಾಯ್ದುಕೊಂಡು ವ್ಯಾಪಾರ ನಡೆಸಲು ಅನುವು ಮಾಡಿಕೊಡುವಂತೆ ಎಪಿಎಂಸಿ ಕಾರ್ಯದರ್ಶಿ ಅವರಿಗೆ ಸೂಚಿಸಿದರು. ಬಳಿಕ
ಕುಮಟಾ ಎಪಿಎಂಸಿಯಲ್ಲಿ ರೈತರು ಅಡಿಕೆಯನ್ನು ದಲಾಳರ ಮೂಲಕ ಮಾರಾಟ ಮಾಡುವ ಬಗ್ಗೆ ಪ್ರತಿ ತೂಕಕ್ಕೆ 50 ಕೆಜಿಗೆ 100 ಗ್ರಾಂ ಹೆಚ್ಚಿಗೆ ಅಡಿಕೆಯನ್ನು ಹೆಚ್ಚುವರಿಯಾಗಿ ತೂಕ ಮಾಡ್ತಾರೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು. ಆ ಕಂಪ್ಲೇಂಟಿಗೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ರೈತರ ಜೊತೆ ಚರ್ಚೆ ಮಾಡಿದ್ದೇನೆ. ಇಲ್ಲಿಯವರೆಗೆ ಕೃಷಿ ಎಪಿಎಂಸಿಯಲ್ಲಿ ಯಾವುದೇ ರೀತಿಯಾದ ಒಂದು ಕಂಪ್ಲೇಂಟ್ ಬಂದಿರಲಾಗಿತ್ತು. ಈ ಬಗ್ಗೆ ನಾನು ದೂರುದಾರರನ್ನು ಕರೆಸಿ ವಿಚಾರಣೆ ಮಾಡ್ತೇನೆ. ಹಾಗೂ ಹಿಂದೆ ಏನು ಇಲ್ಲಿ ನಡ್ಕೊಂಡು ಬಂದಿತ್ತು, ಅದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಜೊತೆ.
ಬಳಿಕ ಎಪಿಎಂಸಿಯಲ್ಲಿ ರೈತರು ಮತ್ತು ದಳ್ಳಾಳರು ವ್ಯಾಪಾರ ಪ್ರಕ್ರಿಯೆ ನಡೆಸಿದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.